ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ವಿಡಿಯೋ, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ವಿಡಿಯೋ, ಕೊನೆವರೆಗೂ ನೋಡಿ. ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಅಥವಾ ಫೇಸ್ಬುಕ್ ಚಾನಲ್ ಆಗಿರಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಫಾಲೋ ಮಾಡಿ. ಕಳೆದ ತಿಂಗಳು 30ನೇ ತಾರೀಕು ನಮ್ಮ ರೇಷನ್ ಕಾರ್ಡ್ ಸೇರ್ಪಡೆ ಆಗಿರಲಿ, ಹೆಸರನ್ನು ತೆಗೆಯೋದಾಗಿರಲಿ, ಜೆಂಡರ್ ಚೇಂಜ್ ಮಾಡೋದಾಗಿರಲಿ, ವಿಳಾಸ ಬದಲಾವಣೆ ಆಗಿರಲಿ, ಎಲ್ಲವನ್ನು ನಿಲ್ಲಿಸಲಾಗಿತ್ತು. 12 ದಿನದ ನಂತರ ಪುನಃ ಪ್ರಾರಂಭವಾಗಿದೆ. 30ನೇ ತಾರೀಕು ನಿಲ್ಲಿಸಿದ್ರು, ಮತ್ತು ಇವಾಗ ನಿನ್ನೆ 12ನೇ ತಾರೀಕು ಮತ್ತೆ ಪುನಃ ಪ್ರಾರಂಭ ಮಾಡಿದ್ದಾರೆ. ಯಾರ್ಯಾರು ರೇಷನ್ ಕಾರ್ಡ್ ಸೇರ್ಪಡೆ ಮಾಡ್ಕೋಬೇಕು, ಡಿಲೀಟ್ ಮಾಡಬೇಕು ಅಥವಾ ಡಿಪೋವನ್ನು ಚೇಂಜ್ ಮಾಡ್ಕೋಬೇಕು ಅಂದುಕೊಂಡಿರ್ತೀರೋ ಅವ್ರಿಗೆ ಈ ವಿಡಿಯೋ. ಸಮಯ ಬಂದು ಬೆಳಗ್ಗೆ 10ರಿಂದ ಸಂಜೆ 5ರ ತನಕ ಇರುತ್ತೆ. ಎಲ್ಲಿಗೆ ಹೋಗಬೇಕು, ಎಲ್ಲಿ ಮಾಡಿಸಬೇಕು ಅಂದರೆ ತಮ್ಮ ಹತ್ತಿರದ Grama One, Karnataka One, Bengaluru One ಸೆಂಟ್ರಿಗೆ ಭೇಟಿ ನೀಡಿ ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಇದೇ ತಿಂಗಳು ಅಂದರೆ ಇದು ಕಾಲಾವಕಾಶ ಎಷ್ಟು ದಿನ ಐತೆ ಅಂದರೆ 12/9/2025ರಿಂದ 30/9/2025ರ ತನಕ ಕಾಲಾವಕಾಶ ಕೊಟ್ಟಿದ್ದಾರೆ. ಯಾರ್ಯಾರು ಇದುವರೆಗೂ ನಿಮ್ಮ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡ್ಕೋಬೇಕು, ಹಿಂದೆ ಭೇಟಿ ನೀಡಿ ಈ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.